ಗುರು ಗುರುವಿನ ಚಲನೆ ಎಲ್ಲಿರುತ್ತೋ ಹಾಗೆ.
ಹೌದು. ಹೌದು ಹೌದು.
ಆ, ಯಾಕೆ ಇಲ್ಲಿ ಗುರು ಅಷ್ಟೊಂದು ಇಂಪಾರ್ಟೆನ್ಸ್?
ನೋಡಿ, ನಾನು ಮೊದಲೇ ಒಂದು ಡಿಸ್ಕ್ಲೇಮರ್ ಆಗ್ತಾ ಇದ್ದೀನಿ, ನಾನು ಜ್ಯೋತಿಷಿ ಅಲ್ಲ, ದಯವಿಟ್ಟು ಜಾತಕ ಕಳಿಸ್ಬೇಡಿ.
ಹ್ಮ್ ಹ್ಮ್
ಇಷ್ಟು ಹೇಳಿದ್ರು ಕೂಡ ನಂದು ಇಮೇಲು ಮೆಸೆಂಜರಲ್ಲಿ ಜಾತಕ ಕಳಿಸ್ತಾ ಇರ್ತಾರೆ ಜನ.
ಹ್ಮ್
ಅನ್ಯಾಯವಾಗಿ ನನ್ನ ಜ್ಯೋತಿಷ್ಯ ಮಾಡಿಬಿಡ್ತಾರೆ. ನಾನು ಜ್ಯೋತಿಷ್ಯ ಹೇಳೋದಿಲ್ಲ, ಆದರೂ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿದ್ದು ಒಂದು ವಿಷಯ ಹೇಳ್ತೀನಿ.
ಹ್ಮ್
ಎಷ್ಟೇ ಸಮಸ್ಯೆಗಳು, ಗ್ರಹಚಾರ, ಅವು ಸಾಡೆ ಸಾತಿ, ಇಡೀ ಈ ಒಂಬತ್ತು ಗ್ರಹದಲ್ಲಿ ಎಂಟು ಗ್ರಹಗಳು ತೊಂದರೆಗಳು ಏನೇನೋ ಹೇಳ್ತಾ ಇರ್ತೀವಲ್ಲ, ಏನು ಹೇಳುತ್ತೆ ಶಾಸ್ತ್ರ ಅಂದರೆ, ನಿನಗೆ ಹಾವು ಕಚ್ಚಿ ಸಾಯಬೇಕು ಅನ್ನುವ ಒಂದು ಕರ್ಮ ಇರ್ತದೆ,
ಹ್ಮ್ ಹ್ಮ್
ಅನುಭವಿಸ್ಬೇಕು ಅಂತ ಇರ್ತದೆ ಅಂತ ನೋವು. ಗುರು ದೃಷ್ಟಿ ಇದ್ರೆ ಅದು ಇರ್ಬೇಕು ಕಚ್ಚಿ ದೂರ ಆಗುತ್ತೆ ಅಂತ. ಅದು ಗುರುವಿನ ಕೃಪೆಗೆ ಶಕ್ತಿ, ಗುರುವಿನ ಅನುಗ್ರಹಕ್ಕೆ ಇರುವ ಶಕ್ತಿ ನಮಗೆ.
ಹ್ಮ್ ಹ್ಮ್ ಶಕ್ತಿ
ಗುರುವಿಗೆ ಅದಕ್ಕೆ ಹರಿ ಮುನಿದ್ರೆ ಗುರು ಕಾಯ್ತಾನಂತೆ, ಅದು ಗುರು ಮುನಿದ್ರೆ ಯಾರು ಕಾಯ್ಲಿಕ್ಕೆ ಜಗತ್ತಿನಲ್ಲಿ?
ಹ್ಮ್
ಗುರುವಿಗೆ ಆ ಸ್ಥಾನ, ಬ್ರಹ್ಮಸ್ಥಾನ, ವಿಷ್ಣು, ಮಹೇಶ್ವರ ಸ್ಥಾನವನ್ನ ಕೊಟ್ಬಿಟ್ವಿ ನಾವು.
ಹ್ಮ್
ಮಂತ್ರಮೂಲಂ ಗುರೋರ್ ವಾಕ್ಯಂ ಅಂತ, ಗುರುವಿನ ಮಾತಕ್ಕೆ ಮಾತಿಗಿಂತ ಇನ್ನೊಂದು ಯಾವ ಮಂತ್ರವೂ ಇಲ್ಲ.
ಹ್ಮ್ ಹ್ಮ್
ಶರಣಾಗತಿಯಲ್ಲಿ ಅದನ್ನ ಅಂತ ಅಂತ ಗುರುವು ಹಾಗೆ ಇರಬೇಕು, ಶಿಷ್ಯನು ನಿಜವಾಗ್ಲೂ ಅಷ್ಟು ಪಕ್ವವಾಗಿರ್ಬೇಕು. ಇವತ್ತು ಎಲ್ಲರನ್ನೂ ಗುರು ಅಂತ ಕರಿತೀವಿ, ನಾ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಿಜವಾದ ಗುರು ಗುರುತತ್ವದ ಸಿದ್ಧಿ ಹೊಂದ್ ಹೊಂದಿದವ, ಅವನ ಕೃಪೆ ಸಾಕಂತೆ.
ಹ್ಮ್ ಹ್ಮ್
ಹಾಗಿರ್ಬೇಕಾದ್ರೆ ಆ ಗುರುವಿನ ಸಂಚಾರ ವಿಶೇಷವಾಗಿ ಈ ಜಾಗಕ್ಕೆ ಆಗತ್ತೆ, ಆ ನೀ ವಾಟರ್ ಬಾಡಿ ಚಾರ್ಜ್ ಆಗುತ್ತೆ.
ಹ್ಮ್
ನಾವು ಮಾಡಿದ ಕರ್ಮದಿಂದ ನಾವು ಎಸ್ಕೇಪ್ ಆಗ್ಲಿಕ್ಕಾಗಲ್ಲ, ಅದು ತಪ್ಪು.
ಹ್ಮ್
ನಾನು ಹತ್ತು ಕೋಟಿ ಮೋಸ ಮಾಡಿ ಸಮಾಜಕ್ಕೆ, ಅದರಲ್ಲಿ ಒಂದು ಲಕ್ಷ ಒಂದು ಕೋಟಿ ಹುಂಡಿಗೆ ಹಾಕಿದರೆ ಸರಿಯಾಗತ್ತೆ ಅನ್ನೋದು ತಪ್ಪು.
ಹ್ಮ್
ನಿಜವಾದ ಪರಿಹಾರ ಯಾವುದು ಅಂದರೆ ಪಶ್ಚಾತ್ತಾಪ.
ಹ್ಮ್ ಹ್ಮ್
ಪಶ್ಚಾತ್ತಾಪ ಅಂದರೆ ಏನು? ಗೊತ್ತಿಲ್ಲದೆ ಮಾಡಿಬಿಟ್ಟೆ ಅಂತ ತಪ್ಪನ್ನು ಒಪ್ಪಿಕೊಂಡು ಇನ್ನು ಮುಂದೆ ಅದನ್ನು ಯಾವತ್ತೂ ಮಾಡಬಾರದು, ಅದು ನಿಜವಾದ ಪರಿಹಾರ.
ಹ್ಮ್ ಹ್ಮ್
ಹೋಗಿ ದೇವಸ್ಥಾನಕ್ಕೆ ತಾವೇ ತಪ್ಪಾಯ್ತು ಅಂತೇಳಿ ಮತ್ತೆ ಅದೇ ಮಾಡ್ತೀಯ ಅಂತ ಇದ್ರೆ ಅದು ಪರಿಹಾರ ಆಗೋದಿಲ್ಲ.
ಹ್ಮ್
ಆ ರೀತಿಯಾಗಿ ನಮಗೆ ಲೈಫಲ್ಲಿ ತುಂಬ ವಿಷಯ ಗೊತ್ತಿರ್ತದೆ, ನಾವು ಮಾಡೋದು ಸರಿ ಇಲ್ಲ, ನನ್ನ ನನ್ನ ಬೆಳವಣಿಗೆಗೆ ಅದು ಸರಿ ಇಲ್ಲ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ, ಹೌದಾ? ನಮ್ಗೆ ಗೊತ್ತಿರ್ತದೆ ಒಳ್ಳೇದಲ್ಲ ಅಂತ, ಬಟ್ ಕಂಪಲ್ಸಿವ್ನೆಸ್ ಮಾಡದೇ ಇರಲಿಕ್ಕೆ ನಮ್ಮ ಕೈಯಲ್ಲೇ ಆಗೋದಿಲ್ಲ, ಅಡಿಕ್ಟ್ ಆಗಿರ್ತೀವಿ.
ಹ್ಮ್
ಆ ಥರ ಮನಸ್ಥಿತಿ ಇದ್ದವರು ನಮ್ಮ ಬೆಳವಣಿಗೆಗೆ ಹಾನಿಯಾದ ವಿಷಯಗಳನ್ನು ಆ ಜಾಗಕ್ಕೆ ಹೋಗಿ ಸಂಕಲ್ಪ ಮಾಡಿ ನಿಜವಾಗಲೂ ಶರಣಾಗಿ, ಭಗವಂತ ಇದನ್ನು ಮಾಡಬಾರದು ಅಂತ ಮನಸ್ಸಿದೆ, ಇನ್ನು ಮುಂದೆ ಈ ಅಭ್ಯಾಸವನ್ನು ನಾನು ಬಿಡ್ತೀನಿ, ಬಿಡಿಸುವ ಜವಾಬ್ದಾರಿ ನಿನ್ನದು ಅಂತ ಅವನ ತಲೆ ಮೇಲೆ ಜವಾಬ್ದಾರಿಯನ್ನು ಹಾಕಿ, ಗುರುವಿನ ಹೆಗಲಿಗೆ ಜವಾಬ್ದಾರಿಯನ್ನು ಹಾಕಿ, ಅಲ್ಲಿ ಸಾಧು ಸಂತರಿಗೆ ನಮಸ್ಕಾರ ಮಾಡಿಕೊಂಡು ಹೊಸ ಬದುಕನ್ನು ಶುರು ಮಾಡಬೇಕು.
ಹ್ಮ್
ಅದು ನಿಜವಾದ ಪರಿಹಾರ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಬಂದು ಅದನ್ನೇ ಮಾಡ್ತೀವಿ ಅಂದ್ರೆ ಅರ್ಥವೇ ಇಲ್ಲ.
ಹ್ಮ್
ಅಂದರೆ ಗುರು ದೃಷ್ಟಿಗೆ ಅಷ್ಟು ಮಹತ್ವ.
ಮಹತ್ವ ಇದೆ. ಹ್ಮ್
ಅದು ಗುರು ಚಂದ್ರ ಸೂರ್ಯನಿಗೆ ಸಂಬಂಧಪಟ್ಟ ಹಾಗೆ ಈ ಕ್ಯಾಲ್ಕುಲೇಷನ್ ಇರ್ತದೆ. ಅವರು ಸಮಾಜದ ಬಗ್ಗೆ ಕಾರುಣ್ಯ ಇರೋರು, ಸಮಾಜದ ಒಟ್ಟಿಗೆ ಬದುಕಿಕೊಂಡು ಸಮಾಜವನ್ನು ಮೇಲೆತ್ತಿಕೊಂಡು ತಾಯಿಯಂತೆ.
ಹ್ಮ್ ಹ್ಮ್
ನಾವು ಪೇಜಾವರ ಸ್ವಾಮಿಗಳನ್ನ, ಶಿವಕುಮಾರ ಸ್ವಾಮಿಗಳನ್ನೆಲ್ಲ ನೋಡಿದ್ದೀವಿ ನಾವು.
ಹ್ಮ್
ಅವರು ಮನಸ್ಸು ಮಾಡಿದ್ರೆ ಸಮಾಜದ ಯಾಕೆ ಬೇಕಿತ್ತು ಸಬರಿ ಅವರಿಗೆ ಅಲ್ವಾ?
ಹ್ಮ್ ಹ್ಮ್
ಆದರೆ ತಾಯಿಯಂತ ಕರುಣೆ, ಸಮಾಜವನ್ನು ಸಲಹಿ. ಇವತ್ತು ರಾಘವೇಂದ್ರ ಸ್ವಾಮಿ ಬಗ್ಗೆ ಮಾತಾಡ್ತಾ ಇದ್ರು ಇಲ್ಲಿ ಬಂದಾಗ ಕ್ಯಾಮ್ರಾಮನ್ ಅವರು.
ಹ್ಮ್
ಅವ್ರು ಇನ್ನೂ ಇಲ್ಲಿ ಕೂತ್ಕೊಂಡು ಅನುಗ್ರಹ ಮಾಡಬೇಕು ಅಂತ ಏನು ಹಣೆ ಬರ, ಕರುಣೆ, ಕಾರುಣ್ಯ.
ಹ್ಮ್
ಹಾಗೆ ಅಂತಹ ಸಾಧಕರಿಗೆ ಸಮಾಜದಲ್ಲಿ ಆಗುವ ವಿಷಯಗಳು ಗೊತ್ತಾಗ್ತಾ ಇರ್ತದೆ.
ಹ್ಮ್ ಹ್ಮ್
ಆದರೆ ನಾಗಾ ಸಾಧುಗಳು ಅಂತವರು ಅವ್ರು ಮೊಬೈಲ್ ಯೂಸ್ ಮಾಡಲ್ಲ, ಸಮಾಜದ ಕಾಂಟ್ಯಾಕ್ಟೇ ಇರಲ್ಲ, ಕಂಪ್ಲೀಟ್ ಐಸೋಲೇಟ್, ಏಕಾಂತವ ಏಕಾಂತೆ ಮತಿ ಮಟಿಕಾ ಮಧ್ಯೆ ಸ್ಥಾತವ್ಯಂ ಹಠಯೋಗಿನ ಅಂತ ಹಠಯೋಗ ಶಾಸ್ತ್ರ ಹೇಳುತ್ತೆ.
ಹೌದು. ಹ್ಮ್ ಹ್ಮ್
ಒಬ್ಬ ಹಠಯೋಗಿ, ಇವತ್ತು ಹಠಯೋಗ ಸೆಂಟರ್ಗಳನ್ನು ನಾವು ಬೆಂಗಳೂರು ಸಿಟಿಯಲ್ಲಿ ಓಪನ್ ಮಾಡಿದ್ದೀವಿ. ಆದರೆ ಹಠಯೋಗದ ಮಠಲಕ್ಷಣ ಅಂತ ಹೇಳ್ತಾರೆ, ಆರ್ಕಿಟೆಕ್ಚರ್ ಹೆಂಗಿರಬೇಕು, ಒಬ್ಬ ಹಠಯೋಗಿ ಹೇಗಿರಬೇಕು ಅಂತ ಹೇಳ್ತಾ ಹಠಯೋಗ ಶಾಸ್ತ್ರ, ಹಠಯೋಗ ಪ್ರದೀಪಿಕ ಉಲ್ಲೇಖ ಮಾಡುತ್ತೆ ತಂತ್ರಶಾಸ್ತ್ರ. ಏಕಾಂತೆ ಮಟಿಕಾ ಮಧ್ಯೆ ಅಂತ, ಒಬ್ಬನೇ ಇರಬೇಕು ಮಠದಲ್ಲಿ ಅಂತ ಐಸೋಲೇಟ್ ಆಗಿ ಜನ ಸಂಪರ್ಕವೇ ಇಲ್ಲದೆ ಇರೋ ಜಾಗದಲ್ಲಿ, ಯಾವುದೇ ಗ್ಯಾಜೆಟ್ಸ್ಗಳಿಲ್ಲದೆ, ಪಂಚಾಂಗವೂ ಇಲ್ಲದೆ, ಹಿಮಾಲಯದಲ್ಲಿ ಎಲ್ಲೆಲ್ಲೋ ತಪ್ಪಲಲ್ಲಿರುವ ಸಾಧಕರು ಯಾವುದೇ ಸಲಕರಣೆಗಳ ಸಹಾಯ ಇಲ್ಲದೆ ಈ ಸಮಯವನ್ನು ತಿಳ್ಕೊಳ್ತಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಅದರ ಮಹತ್ವ ಎಷ್ಟು ಅಂತ. ಈಗ ನೀವು ಕುಂಭಮೇಳಕ್ಕೆ ಹೋಗ್ ಯಾಕೆ ಹೋಗಬೇಕು ಅಂದರೆ ನಿಜವಾದ ಸಾಧಕರ ದರ್ಶನ ಆಗ್ತದೆ, ಈ ಸಂಸ್ಕೃತಿಯ ದರ್ಶನ ಆಗ್ತದೆ, ಭಾರತ ದರ್ಶನ ಆಗೋದು ಕುಂಭಮೇಳದಲ್ಲಿ. ಯಾಕೆಂದರೆ ಅಂತಹ ಜಗತ್ ಜಗತ್ತಿಗೆ ಕಾಣಿಸಿಕೊಳ್ಳದ ಸಾಧುಗಳು, ನಾಗಾ ಸಾಧುಗಳು ಇವತ್ತು ಈ ಕುಂಭಮೇಳದ ಅನುಷ್ಠಾನಕ್ಕಾಗಿ ಈ ನಲವತ್ತು ನಲವತ್ನಾಲ್ಕು ದಿವಸ ಏನಿದೆ ಅನುಷ್ಠಾನಕ್ಕಾಗಿ ಬರ್ತಾರೆ. ಮತ್ತೆ ವಾಪಸ್ ಹೋದ್ರೆ ಕೈ ಸಿಗಲ್ಲ ನೀವು.
ಹ್ಮ್ ಹ್ಮ್
ಯಾಕೆಂದ್ರೆ ಸಾಮಾನ್ಯ ಜನರು ನಮ್ಮ ಪಾಪವನ್ನು ತೊಳ್ಕೊಳ್ಳಿಕ್ಕೆ ಹೋದರೆ ಸಾಧುಗಳು ನಾವು ತೊಳ್ಕೊಂಡ್ಬಿಟ್ಟು ಬಂದಿರ್ತೀವ ಆ ಪಾಪವನ್ನ, ಅದನ್ನ ಕ್ಲೆನ್ಸ್ ಮಾಡೋಕ್ಕೆ ನೀರುಗಿಳಿತಾರಂತೆ.
ಹ್ಮ್ ಓಹೋ,
ತೀರ್ಥಕ್ಷೇತ್ರವನ್ನೇ ಪವಿತ್ರ ಮಾಡುವ ಶಕ್ತಿ ಈ ಸಾಧಕರಿಗಿರ್ತದೆ,
ಅಂಥ ಶಕ್ತಿ ಅವ್ರು ಮಾಡುವಂಥ ತಪಸ್ಸಿಗಿದೆ ಅಂತ ಹೇಳ್ಬೋದಾ?
ಅವು ತಪಸ್ಸಿಗಿರ್ತದೆ. ಯಾಕೆಂದ್ರೆ ಇದು ಇದನ್ನೆಲ್ಲ ಮೀರಿದವರು, ಪಾಪ ಪುಣ್ಯ ಆ ಪರಿಧಿಗಳನ್ನ ಮೀರಿದವರು ಇವರೆಲ್ಲ.
ಹ್ಮ್ ಹ್ಮ್
ಆ ಡ್ಯುಯಲಿಟಿ ಇಲ್ಲ ಇವರಿಗೆ.
ಹ್ಮ್.